ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ರಶ್ಮಿ ಹಿಂದೆಯೇ ಓಡಿ ಬಂದ ಸಿದ್ದು ಅವಳ ಕಾಲ್ ರಿಸೀವ್ ಮಾಡದೇ ಇರೋದಕ್ಕೆ ಕ್ಷಮೆ ಕೇಳಿದ. ಜೊತೆಗೆ ಅವಳು ಬಂದಿದ್ದು ತುಂಬ ಖುಷಿಯಾಗಿದೆ ಅನ್ನೋದನ್ನು ಕೂಡ ಹೇಳಿಕೊಂಡಿದ್ದ. ಫೈನಲಿ ಮುನಿಸು ಮರೆತು ಸಿದ್ದು ಮಾತನಾಡಿಸಿದ್ದನ್ನು ನೋಡಿ ರಶ್ಮಿಗೂ ಖುಷಿಯಾಗಿತ್ತು. ಕೊನೆಗೆ ಇಬ್ಬರೂ ಕೂಡ ಅಂದಿನ ದಿನವನ್ನು ಸಿದ್ದು ಆಸೆಪಟ್ಟ ಹಾಗೆ ಒಟ್ಟಿಗೆ ಇಷ್ಟ ಬಂದ ಕಡೆ ಸುತ್ತಾಡಿ ಬೇಕಾದನ್ನು ತೆಗೆದುಕೊಂಡು ಒಟ್ಟಿಗೆ ಖುಷಿಯಿಂದ ಕಳೆದಿದ್ದರು. ಹಾಗೆ ಸಣ್ಣ ಪುಟ್ಟ ವಿಷಯಕ್ಕೆ ಇನ್ನು ಮುಂದೆ ಕೋಪ ಮಾಡಿಕೊಳ್ಳಬಾರದು ಎಂದು ಎಚ್ಚರಿಕೆಯನ್ನು ಸಹ ಕೊಟ್ಟು ಬಂದಿದ್ದಳು ರಶ್ಮಿ. ದಿನಗಳು ಯಾರ ಅಪ್ಪಣೆಗೂ ಕಾಯದೆ ಸಾಗುತ್ತಿದ್ದವು. ಇಂಚರ ಸ್ಕೂಲ್ ಮತ್ತು ಪ್ರಾಕ್ಟೀಸ್ ಎರಡನ್ನೂ ಸಹ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡುತ್ತಿದ್ದಳು. ಹಾಗೆ ಸ್ಕೂಲ್ನಲ್ಲಿ ಕ್ಲಸ್ಟರ್ ಲೆವೆಲ್ ಕಾಂಪಿಟೇಷನ್ ಮುಗಿದಿತ್ತು. ಅದರಲ್ಲಿ ಸಾಕಷ್ಟು ಬಹುಮಾನಗಳನ್ನು ಗೆದ್ದಿದ್ದರು ಮಕ್ಕಳು. ಇಂದಿನ ಆರ್ವಿ ಸ್ಕೂಲ್ಗೂ ಇಂದಿನ ಆರ್ವಿ ಸ್ಕೂಲ್ಗೂ ಸ್ಪೋರ್ಟ್ಸಲ್ಲಿ ಇಂಪ್ರೂವ್ಮೆಂಟ್ ಇತ್ತು. ಇದಕ್ಕೆ ಮೂಲ ಕಾರಣ ಇಂಚರಾನೇ ಆಗಿದ್ದರಿಂದ ವಿವಾನ್ ಅವಳ ಸ್ಯಾಲರಿಯನ್ನು ಜಾಸ್ತಿ ಮಾಡಿದ್ದ. ಇದರ ಮಧ್ಯ ಇಂಚರ ತನ್ನ ಅನು ಮನೆಗೆ, ಎಂದರೆ ಅಜ್ಜಿಯ ಮನೆಗೆ ಹೋಗಿ 3 ದಿನಗಳ ಕಾಲ ಇದ್ದು ಬಂದಿದ್ದಳು. ಈ 3 ದಿನಗಳಲ್ಲಿ ಇಂಚರ ವಿವಾನ್ನ ತುಂಬ ಮಿಸ್ ಮಾಡಿಕೊಂಡಿದ್ದಳು. ಬರೀ ಅವಳೊಬ್ಬಳೇ ಅಲ್ಲದೆ ವಿವಾನ್ ಕೂಡ ಅವಳನ್ನು ಮಿಸ್ ಮಾಡಿಕೊಳ್ಳುತ್ತಿದ್ದ. ಎಷ್ಟರ ಮಟ್ಟಿಗೆ ಎಂದರೆ ದಿನದಲ್ಲಿ 3 ರಿಂದ 4 ಬಾರಿಯಾದರೂ ವಿಡಿಯೋ ಕಾಲ್ ಮಾಡಿ ಮಾತನಾಡುತ್ತಿದ್ದರು. ತಮ್ಮ ಮನಸ್ಸಿನಲ್ಲಿ ಇದ್ದ ಗೊಂದಲಗಳನ್ನೆಲ್ಲ ದೂರ ಮಾಡಿ ತಮಗೆ ಪ್ರೀತಿಯಾಗಿದೆ ಅನ್ನೋದನ್ನು ಗೊತ್ತು ಮಾಡಿಕೊಂಡಿದ್ದರು. ಆದರೆ ತಮ್ಮ ಪ್ರೀತಿ ಬಗ್ಗೆ ಒಬ್ಬರಲ್ಲಿ ಮತ್ತೊಬ್ಬರು ಹೇಳಿಕೊಳ್ಳುವ ಸಾಹಸ ಮಾತ್ರ ಮಾಡಿರಲಿಲ್ಲ. ಅಂದು ಪ್ರಾಕ್ಟೀಸ್ ಮುಗಿಸಿದ ಇಂಚರ ಅಕಾಡೆಮಿಯಲ್ಲೇ ಫ್ರೆಶ್ ಆಗಿ sky blue colour velvet long soft sleeveless gown ಹಾಕಿ ತಕ್ಕ ಮಟ್ಟಿಗೆ ಅಲ್ಲೇ ಮೇಕಪ್ ಮಾಡಿಕೊಂಡು ಆಚೆ ಬಂದಿದ್ದಳು. ಅವಳಿಗೋಸ್ಕರ ಕಾಯುತ್ತಿದ್ದ ವಿವಾನ್ ಅವಳನ್ನು ನೋಡಿ ಕಳೆದು ಹೋಗಿದ್ದ. ಸಿಂಪಲ್ಲಾಗಿ ರೆಡಿಯಾಗಿ ಬಂದಿದ್ದರೂ ಸಖತ್ತಾಗಿ ಕಾಣುತ್ತಿದ್ದಳು ಇಂಚರ. ಈಗ ಯಾಕೆ ಈ ಥರ ರೆಡಿಯಾಗಿ ಬಂದಿದ್ದಾಳೆ ಅನ್ನೋದು ವಿವಾನ್ಗೆ ಗೊತ್ತಾಗಲಿಲ್ಲ.
ವಿವಾನ್ ಬಳಿಗೆ ಬಂದ ಇಂಚರ, ವಿವಾನ್, ಇವತ್ತು ಒಂದು ಪಾರ್ಟಿ ಇದೆ, ನಾನಲ್ಲಿಗೆ ಹೋಗ್ತಾ ಇದ್ದೀನಿ. ಸೊ ನಿನಗೆ ಲೇಟ್ ಆಗುತ್ತೆ, ನೀನು ಹೋಗು, ನಾನು ಕ್ಯಾಬ್ನಲ್ಲಿ ಹೋಗ್ತೀನಿ ಎಂದಳು. ಯಾವ ಪಾರ್ಟಿಗೆ ಹೋಗ್ತಾ ಇದ್ದೀಯಾ, ಅದು ಎಲ್ಲಿರೋದು ಎಂದು ಡೀಟೇಲ್ಸ್ ಕೇಳಿದ. ನಮ್ಮ ಸ್ಕೂಲ್ನಲ್ಲಿ ರಿಸೆಪ್ಷನಿಸ್ಟ್ ಸಂದೀಪ್ ಇಲ್ವಾ, ಅವ್ರ ಬರ್ಡೇ ಪಾರ್ಟಿ ಇದೆ, ಬೆಳಿಗ್ಗೆಯಿಂದ ಬರಲೇಬೇಕು ಅಂತ ಕಾಲ್ ಮಾಡಿ ತಲೆ ತಿಂತಾ ಇದ್ದಾನೆ. ಅವ್ರ ಮನೆಯಲ್ಲೇ ಅಂತೆ ಪಾರ್ಟಿ ಅರೇಂಜ್ ಆಗಿರೋದು, ಸೊ ಹೋಗ್ತಾ ಇದ್ದೀನಿ ಎಂದು ವಿವರವನ್ನು ಕೊಟ್ಟಳು. ಅವಳು ಹೋಗ್ತಾ ಇರೋದು ಸಂದೀಪ್ ಬರ್ಡೇ ಪಾರ್ಟಿಗೆ ಅಂದಿದ್ದನ್ನು ಕೇಳಿ ವಿವಾನ್ಗೆ ಜೆಲಸ್ ಫೀಲ್ ಆಗಿತ್ತು. ಹೌದಾ, ನನಗೂ ಇನ್ವೈಟ್ ಮಾಡಿದ್ದಾನೆ, ಬಾ ನಾನು ನಿನ್ನ ಜೊತೆ ಬರ್ತೀನಿ ಎಂದು ಸುಳ್ಳು ಹೇಳಿದ. ಅವನು ಅದೇ ಪಾರ್ಟಿಗೆ ಬರ್ತೀನಿ ಅಂದಿದ್ದನ್ನು ನೋಡಿದ ಇಂಚರ, ಸರಿ ಹಾಗಿದ್ರೆ ಬಾ, ಬೇಗ ಹೋಗಿ ಬರೋಣ ಎಂದು ಹೊರಟರು. ಅಸಲಿಗೆ ಆವತ್ತು ಸಂದೀಪ್ ಬರ್ಡೇನೇ ಇರಲಿಲ್ಲ. ದಿನದಿಂದ ದಿನಕ್ಕೆ ಇಂಚರ ವಿವಾನ್ ಹತ್ತಿರ ಆಗುತ್ತಿರುವುದನ್ನು ನೋಡಿ ಕುದ್ದು ಹೋಗಿದ್ದ. ಅವರನ್ನು ದೂರ ಮಾಡಬೇಕು ಎಂದು ಮಾಡಿದ ಎಲ್ಲ ಪ್ಲ್ಯಾನ್ ಫೇಲ್ ಆಗುತ್ತಿರುವುದನ್ನು ನೋಡಿ ಕೊನೆಗೆ ಇಂಚರಾಳನ್ನು ಪಡೆದುಕೊಳ್ಳಲೇಬೇಕು ಎಂದು ಡಿಸೈಡ್ ಮಾಡಿ ಅವಳನ್ನು ಸುಳ್ಳು ಹೇಳಿ ಮನೆಗೆ ಕರೆಸಿಕೊಳ್ಳೋ ಪ್ಲ್ಯಾನ್ ಮಾಡಿದ್ದ ಸಂದೀಪ್. ಸಂದೀಪ್ನ ಮನೆಯ ಮುಂದೆ ಕಾರ್ ನಿಲ್ಲಿಸಿದ ವಿವಾನ್ ಸುತ್ತಲೂ ನೋಡುತ್ತಾನೆ. ಅಲ್ಲಿ ಪಾರ್ಟಿ ನಡೆಯುತ್ತಿರುವಂತೆ ಅನ್ನಿಸದೇ ಇದ್ದಾಗ ಇಂಚರಾಳನ್ನು ನೋಡಿದ. ಇಂಚರಾಗೂ ಕೂಡ ಅದೇ ಗೊಂದಲದಲ್ಲಿ ಸಂದೀಪ್ಗೆ ಕಾಲ್ ಮಾಡುತ್ತಾಳೆ. ಹಲೋ ಸಂದೀಪ್, ಎಲ್ಲಿದ್ದೀರಾ? ಪಾರ್ಟಿ ಎಲ್ಲಿ ನಡೀತಾ ಇರೋದು? ನಾನು ಲೊಕೇಶನ್ ಕಳಿಸಿದ್ದೀನಲ್ಲ, ಅಲ್ಲೇ ಇರೋದು, ನಾನು ಅಲ್ಲೇ ಇದ್ದೀನಿ ಎಂದ. ನಾನು ನಿಮ್ಮ ಮನೆ ಮುಂದೆನೇ ಇದ್ದೀನಿ, ಆದರೆ ಪಾರ್ಟಿ ನಡೆಯೋ ಥರ ಏನೂ ಕಾಣಿಸ್ತಿಲ್ವಲ್ಲ ಎಂದಳು ಗೊಂದಲದಿಂದ. ಓ, ನೀವು ಬಂದ್ರಾ? ನಾನು ಸಿಂಪಲ್ಲಾಗಿ ಪಾರ್ಟಿ ಅರೇಂಜ್ ಮಾಡಿದ್ದು, ಸೊ ಮನೆ ಒಳಗೆ ಬನ್ನಿ ಎಂದು ಹೇಳಿ ಕಾಲ್ ಕಟ್ ಮಾಡಿದ. ಇಂಚರ ಸಂದೀಪ್ ಹೇಳಿದ್ದನ್ನೇ ವಿವಾನ್ಗೂ ತಿಳಿಸಿದಾಗ, ಓಕೆ ನೀನು ಹೋಗಿರು, ನಾನು ಕಾರ್ ಪಾರ್ಕ್ ಮಾಡಿಬರ್ತೀನಿ ಎಂದು ಅವಳನ್ನು ಕಳುಹಿಸಿದ. ಒಳಗೆ ಬಂದ ಇಂಚರಾಳನ್ನು ನೋಡಿದ ಸಂದೀಪ್ನ ಕಣ್ಣುಗಳು ಮಿನುಗಿದವು. ಅಷ್ಟು ಚೆನ್ನಾಗಿ ಕಾಣಿಸುತ್ತಿದ್ದಳು ಇಂಚರ. ಅಲ್ಲಿ ಒಂದು 8-10 ಜನ ಇದ್ದರು ಅಷ್ಟೆ. ಇದು ಇಂಚರಾಳನ್ನು ಟ್ರ್ಯಾಪ್ ಮಾಡೋಕೆ ಅರೇಂಜ್ ಮಾಡಿದ್ದರಿಂದ ಸಿಂಪಲ್ಲಾಗಿ ಮನೆಯೊಳಗೆ ಡೆಕೋರೇಷನ್ ಮಾಡಿ ಜೊತೆಗೆ ಒಂದಷ್ಟು ಫುಡ್, ಡ್ರಿಂಕ್ಸ್, ಜ್ಯೂಸ್ ಸೇರಿ ಒಂದು ದೊಡ್ಡ ಕೇಕ್ ಇತ್ತು ಅಷ್ಟೆ. ಯಾಕಿಷ್ಟೇ ಜನ ಇದ್ದಾರೆ, ಯಾರನ್ನು ನೀವು ಕರೆದಿಲ್ವಾ ಪಾರ್ಟಿಗೆ ಕೇಳಿದಳು ಸಂದೀಪ್ ಬಳಿ. ನನಗೆ ತುಂಬ ಬೇಕಾಗಿರೋರನ್ನು ಮಾತ್ರ ಕರೆದೆ ಇಂಚರ, ಸ್ವಲ್ಪ ಜನ ಬಂದು ಆಲ್ರೆಡಿ ವಿಶ್ ಮಾಡಿ ಹೋದರು, ನೀವು ಲೇಟ್ ಅಲ್ವಾ ಬಂದಿದ್ದು, ಸೊ ಉಳಿದಿರೋದು ಇಷ್ಟೇ ಜನ ಎಂದು ಏನೋ ಒಂದು ಸುಳ್ಳು ಹೇಳಿ ತನ್ನ ಫ್ರೆಂಡ್ಗೆಲ್ಲ ಅವಳನ್ನು ಪರಿಚಯ ಮಾಡಿಸಿಕೊಟ್ಟ.
ಮತ್ತೇನನ್ನೂ ಕೇಳದ ಇಂಚರ ತಾನು ತಂದಿದ್ದ ಬೊಕ್ಕೆಯನ್ನು ಅವನಿಗೆ ಕೊಡುತ್ತಾ, ಹ್ಯಾಪಿ ಬರ್ತ್ಡೇ ಸಂದೀಪ್ ಎಂದಳು. ಅದಕ್ಕೆ ಪ್ರತಿಯಾಗಿ ಅವನು thanks ಹೇಳಿದ. ಅಷ್ಟರಲ್ಲಿ ಅಲ್ಲೇ ನಿಂತಿದ್ದ ಅವನ ಇಬ್ಬರು ಫ್ರೆಂಡ್ಸ್ಗೆ ಕಣ್ಣಲ್ಲೇ ಏನನ್ನೋ ಸನ್ನೆ ಮಾಡಿದಾಗ ಒಬ್ಬನು ಅವಳ ರೂಮ್ ಕಡೆ ಹೋದರೆ ಮತ್ತೊಬ್ಬ ಕಿಚನ್ಗೆ ಹೋಗಿ ಡ್ರಿಂಕ್ಸ್ ಮತ್ತು ಜ್ಯೂಸ್ ಎರಡಕ್ಕೂ ಯಾವುದೋ ಪೌಡರ್ ಮಿಕ್ಸ್ ಮಾಡಿ ತಂದ. ಅವನು ಕೈನಿಂದ ಡ್ರಿಂಕ್ಸ್ ಗ್ಲಾಸ್ ತೆಗೆದುಕೊಂಡ ಸಂದೀಪ್, ಇಂಚರ ತಗೊಳ್ಳಿ ಕುಡೀರಿ ಎಂದು ಮುಂದೆ ಚಾಚಿದ. ಇಲ್ಲ, ನನಗೆ ಡ್ರಿಂಕ್ಸ್ ಎಲ್ಲ ಅಭ್ಯಾಸ ಇಲ್ಲ ಎಂದು ಹೇಳಿ ಇನ್ನೂ ವಿವಾನ್ ಬರದೇ ಇರುವುದನ್ನು ನೋಡಿ ಅವನಿಗೆ ಕಾಲ್ ಮಾಡಿದಳು. ಆ ಕಡೆಯಿಂದ ಫೋನ್ ಬ್ಯುಸಿ ಬರ್ತಾ ಇದ್ದಿದ್ದರಿಂದ ಯಾವುದೋ ಕಾಲ್ನಲ್ಲಿ ಇದ್ದಾನೆ, ಮುಗಿಸಿ ಬರ್ತಾನೆ ಅಂದುಕೊಂಡ ಇಂಚರ ಸುಮ್ಮನಾದಳು. ಅಲ್ಲಿಗೆ ಮತ್ತೆ ಜ್ಯೂಸ್ ಹಿಡಿದು ಬಂದಿದ್ದ ಸಂದೀಪ್. ಅವನು ಮತ್ತೆ ಜ್ಯೂಸ್ ತಂದಿದ್ದನ್ನು ನೋಡಿದ ಇಂಚರ, ಇವತ್ತೇನಾದರೂ ತಗೊಳ್ಳಿಲ್ಲ ಅಂದರೆ ನನ್ನನ್ನು ಬಿಡಲ್ಲ ಅನಿಸುತ್ತೆ, ಮೊದಲು ಇಲ್ಲಿಂದ ಬೇಗ ಹೋಗಬೇಕು ಎಂದುಕೊಂಡು ಜ್ಯೂಸ್ ತೆಗೆದುಕೊಳ್ಳುತ್ತಾಳೆ. ಒಂದು ಗುಟುಕು ಜ್ಯೂಸ್ ಕುಡಿದ ಇಂಚರ, ಇದೇನಿದು ಟೇಸ್ಟ್ ಒಂಥರ ಇದೆಯಲ್ಲ ಎಂದು ಡೈರೆಕ್ಟಾಗಿ ಸಂದೀಪನ್ನೇ ಕೇಳಿದಳು. ಆಗ ತಡವರಿಸಿದ ಸಂದೀಪ್, ಅದು ಅದು ಎಂದು ರಾಗ ಎಳೆದು, ಇದು ಹಣ್ಣಿನ ಜ್ಯೂಸ್ ಅಲ್ಲ ಇಂಚರ, ರಸ್ನಾಯಿಂದ ಮಾಡಿರೋ ಜ್ಯೂಸ್, ಸೊ ಟೇಸ್ಟ್ ಡಿಫ್ರೆಂಟ್ ಅಂತ ಅನ್ನಿಸ್ತಿದೆ ಅಷ್ಟೆ ಎಂದು ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡಿದ. ಮತ್ತೆ ಬೇರೆ ಏನೂ ಮಾತಾಡದೆ ಸುಮ್ಮನೆ ಕುಡಿದು ಮುಗಿಸಿದಳು ಇಂಚರ. ಜ್ಯೂಸ್ ಕುಡಿದ ಸ್ವಲ್ಪ ಹೊತ್ತಿಗೆ ತಲೆ ಸುತ್ತುತ್ತಿರುವ ಹಾಗೆ ಫೀಲ್ ಆಗೋಕೆ ಸ್ಟಾರ್ಟ್ ಆಯಿತು ಇಂಚರಾಗೆ. ಯಾಕಿಷ್ಟೊಂದು ತಲೆ ಸುತ್ತಾ ಇದೆ, ಜ್ಯೂಸಲ್ಲೇನಾದರೂ ಮಿಕ್ಸ್ ಆಗಿತ್ತಾ ಎಂದು ಥಿಂಕ್ ಮಾಡಿದ ಇಂಚರ, ಇಲ್ಲ, ಈ ಸಂದೀಪ್ನ ನಂಬೋಕ್ಕಾಗಲ್ಲ, ಮಿಕ್ಸ್ ಮಾಡಿದರೂ ಮಾಡಿರ್ತಾನೆ, ನಾನು ಮೊದಲು ಇಲ್ಲಿಂದ ಹೋಗಬೇಕು, ವಿವಾನ್ ಹತ್ರ ಹೋಗಬೇಕು, ಆಗ ನನಗೆ ಏನಾದರೂ ಆದರೆ ಅವನೇ ನೋಡ್ಕೊತಾನೆ ಎಂದು ಆ ಅಮಲಿನಲ್ಲೂ ಯೋಚಿಸಿದ ಇಂಚರ ಎದ್ದು ನಿಲ್ಲಲು ನೋಡುತ್ತಾಳೆ. ಆದರೆ ಅವಳಿಗೆ ಸರಿಯಾಗಿ ಒಂದು ಹೆಜ್ಜೆನೂ ಮುಂದೆ ಇಡೋಕೆ ಆಗುತ್ತಿರಲಿಲ್ಲ. ತಾನು ಎಲ್ಲೋ ಗಾಳಿಯಲ್ಲಿ ತೇಲುತ್ತಿರೋ ಹಾಗೆ ಅನುಭವವಾಗುತ್ತಿತ್ತು. ಇಂಚರಾಳನ್ನು ನೋಡಿದ ಸಂದೀಪ್ ಅವಳಿಗೆ ನಶೆ ಏರಿರುವುದನ್ನು ಕನ್ಫರ್ಮ್ ಮಾಡಿಕೊಂಡು, ಏಯ್ ಪ್ಲ್ಯಾನ್ ಸಕ್ಸಸ್, ಮುಂದಿನದು ನಾನು ನೋಡ್ಕೋತೀನಿ, ನೀವೆಲ್ಲ ಇನ್ನು ಹೊರಡಿ ಎಂದು ಬಂದಿದ್ದ ಫ್ರೆಂಡ್ಸ್ಗಳಿಗೆ ದುಡ್ಡು ಕೊಟ್ಟು ಕಳುಹಿಸಿದ. ನಿಂತಲ್ಲೇ ವಾಲಾಡುತ್ತಿದ್ದ ಇಂಚರ ಬಳಿ ಬಂದ ಸಂದೀಪ್, ಇಂಚರ ಯಾಕೆ ಸುಮ್ಮನೆ ನಿಂತ್ಕೊಬಿಟ್ಟೆ, ಬಾ ಸಾಂಗ್ ಹಾಕ್ತೀನಿ ಡ್ಯಾನ್ಸ್ ಮಾಡೋಣ ಎಂದು ಅವಳ ಸೊಂಟ ತಬ್ಬಿ ನಿಂತುಕೊಂಡ. ನಶೆಯಲ್ಲೂ ಅವನಿಂದ ಕೊಸರಾಡಿಕೊಂಡು ಬಿಡಿಸಿಕೊಂಡ ಇಂಚರ, ಏಯ್ ಮುಟ್ಬೇಡ, ದೂರ ನಿಲ್ಲು, ನಾನು ವಿವಾನ್ ಹತ್ರ ಹೋಗಬೇಕು, ಬಿಡು ನನ್ನ.
ಎಂದು ತೊದಲುತ್ತಾ ಹೇಳುತ್ತಾಳೆ. ಅವಳು ವಿವಾನ್ ಹೆಸರನ್ನು ಹೇಳಿದ್ದನ್ನು ಕೇಳಿ ಕೆರಳಿದ ಸಂದೀಪ್, ಏಯ್ ನಿನಗೆ ಅವನೊಬ್ಬನೇನ ಕಾಣೋದು, ನಾವೆಲ್ಲ ಲೆಕ್ಕಕ್ಕೆ ಇಲ್ಲ ಅಲ್ವಾ? ನಾನು ನಿನ್ನ ಎಷ್ಟು ಲವ್ ಮಾಡ್ತೀನಿ ಅಂತ ಗೊತ್ತೇನೆ ನಿನಗೆ? ಅವನು ನನಗಿಂತ ಶ್ರೀಮಂತ, ಜೊತೆಗೆ ನನಗಿಂತ ಹ್ಯಾಂಡ್ಸಮ್ ಆಗಿರ್ಬೋದು, ಆದರೆ ಅವನಿಗಿಂತ ನಾನೇ ಕಣೆ ನಿನ್ನ ಜಾಸ್ತಿ ಪ್ರೀತಿ ಮಾಡೋದು. ಆ ಥರ ಶ್ರೀಮಂತರಿಗೆಲ್ಲ ಹೆಣ್ಣು ಅಂದರೆ ಒಂದು ಟೈಮ್ ಪಾಸ್ ವಸ್ತು ಇದ್ದ ಹಾಗಷ್ಟೇ. ಬೋರ್ ಆಗೋ ತನಕ ಜೊತೆಗಿದ್ದು ಬೋರ್ ಆದಮೇಲೆ ಇನ್ನೊಬ್ಬಳ ಜೊತೆ ಹೋಗ್ತಾರೆ. ಆದರೆ ಇದೆಲ್ಲ ನಿಮ್ಮಂಥ ಹುಡುಗಿರಿಗೆ ಎಲ್ಲ ಅರ್ಥ ಆಗ್ಬೇಕು ಹೇಳು. ಅದಕ್ಕೆ ಇವತ್ತು ನಾನು ನೀನು ತುಂಬ ಇಂಟಿಮೇಟ್ ಆಗಿ ಇರೋ ಹಾಗೆ ಫೋಟೋ ತೆಗೆದು ನನ್ನ ಮುಖವನ್ನು ಬ್ಲರ್ ಮಾಡಿ ನಾಳೆ ಆ ವಿವಾನ್ಗೆ ಕಳಿಸ್ತೀನಿ. ಆಗ ಲವ್ ಒಬ್ಬನ ಜೊತೆ, ರೊಮ್ಯಾನ್ಸ್ ಇನ್ನೊಬ್ಬನ ಜೊತೆ ಎಂದ್ಕೊಂಡು ನಿನ್ನ ಬಗ್ಗೆ ಸಂದೇಹಪಟ್ಟು ಬೈದು ನಿನ್ನ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ದೂರ ಕಳಿಸ್ತಾನಲ್ಲ, ಆಗಿರೋದು ಮಜಾ. ಹಾಗೆ ದೂರ ಮಾಡಿದರೆ ನನ್ನ ಲೈನ್ ಕೂಡ ಕ್ಲಿಯರ್ ಆಗುತ್ತೆ, ಮತ್ತು ನೀವಿಬ್ಬರು ಬೇರೆ ಆಗೋದನ್ನು ನೋಡೋಕೆ ಮಜಾ ಬರುತ್ತೆ ಎಂದು ಹೇಳಿ ಒಬ್ಬೊಬ್ಬನೇ ನಗುತ್ತಾನೆ. ಅವಳನ್ನು ಸರಾಗವಾಗಿ ಎತ್ತಿಕೊಂಡು ಬಂದು ತನ್ನ ರೂಮಿನ ಬೆಡ್ ಮೇಲೆ ಮಲಗಿಸಿ ಆಲ್ರೆಡಿ ತನ್ನ ಫ್ರೆಂಡ್ ಸೆಟ್ ಮಾಡಿ ಹೋಗಿದ್ದ ಕ್ಯಾಮರಾವನ್ನು 10 ಸೆಕೆಂಡ್ಗೆ ಒಂದು ಸಾರಿ ಫೋಟೋ ಕ್ಲಿಕ್ ಆಗುವಂತೆ ಸೆಟ್ ಮಾಡಿ ಇಂಚರ ಹತ್ತಿರ ಬರುತ್ತಾನೆ. ತನ್ನ ಶರ್ಟನ್ನು ಬಿಚ್ಚಿ ಅವಳ ಮೇಲೆ ಬಾಗಿ ಅವಳ ಕೆನ್ನೆಗೆ ಕಿಸ್ ಮಾಡುತ್ತಾನೆ. ಆಗ ಕೋಪ ಮಾಡಿಕೊಂಡ ಇಂಚರ, ಏಯ್ ಯಾಕೋ ನನ್ನ ಪರ್ಮಿಷನ್ ಇಲ್ಲದೆ ಮುತ್ತು ಕೊಟ್ಟೆ, ಇರು ನನ್ನ ವಿವಾನ್ ಬರಲಿ, ಅವನಿಗೆ ನೀನು ಮುತ್ತು ಕೊಟ್ಟಿದ್ದನ್ನ ಹೇಳ್ತೀನಿ ಎಂದು ತೊದಲುತ್ತಾ ಹೇಳುತ್ತಾಳೆ. ಅವಳ ಮಾತಿಗೆ ತಲೆ ಕೆಡಿಸಿಕೊಳ್ಳದ ಸಂದೀಪ್ ಅವಳ ಎರಡೂ ಬದಿಯ ಗೌನಿನ ತೋಳನ್ನು ಕೆಳಗೆ ಜಾರಿಸಿ ಅವಳ ಕತ್ತಿನ ಇಳಿಜಾರಿಗೆ ಮುತ್ತು ಕೊಟ್ಟಿದ್ದ. ಹೀಗೆ ಅವಳನ್ನು ಮುದ್ದಿಸುತ್ತಾ ಅವಳ ಸೌಂದರ್ಯಕ್ಕೆ ಕಳೆದು ಹೋಗಿದ್ದ ಸಂದೀಪ್ ಫೋಟೋ ತೆಗೆದುಕೊಂಡ ಮೇಲೆ ಅವಳಿಂದ ದೂರ ಸರಿಯಲು ಮನಸ್ಸು ಬಾರದೆ ಅವಳಲ್ಲಿ ಒಂದಾಗಬೇಕು ಅನ್ನೋ ಬಯಕೆ ಶುರುವಾಗಿತ್ತು. ಮದುವೆಗೂ ಮುಂಚೆ ಇದೆಲ್ಲ ತಪ್ಪು ಎಂದು ತನಗೆ ತಾನೇ ಹೇಳಿಕೊಂಡು ಮರುಕ್ಷಣವೇ, ಯಾವ ತಪ್ಪು ಇಲ್ಲ, ನನಗೆ ಇವಳೆಂದರೆ ಇಷ್ಟ, ಮದುವೆಗೂ ಮುಂಚೆ ಎಷ್ಟು ಜನ ಈ ತಪ್ಪನ್ನು ಮಾಡಲ್ಲ, ನಾನೇ ತಾನೇ ಇವಳನ್ನು ಮದುವೆ ಆಗೋನು, ಕೊನೆ ಪಕ್ಷ ನನ್ನ ಜೊತೆ ಎಲ್ಲ ಮುಗಿದಿದೆ ಎಂದು ಗೊತ್ತಾದರೆ ನನ್ನೇ ಮದುವೆಯಾಗದೆ ಬೇರೆ ದಾರಿ ಇರಲ್ಲ, ಇವಳನ್ನು ನನ್ನವಳಾಗಿಸಿಕೊಳ್ಳಬೇಕು ಅನ್ನೋ ದಾರಿನೂ ತುಂಬ ಈಸಿಯಾಗುತ್ತೆ ಎಂದುಕೊಳ್ಳುತ್ತಾನೆ. ಮಲಗಿದ್ದ ಇಂಚರ ಬೆಡ್ ಮೇಲಿಂದ ಎದ್ದು ಹೋಗೋಕೆ ನೋಡಿದಾಗ ಅವಳ ಎರಡೂ ಕೈಯನ್ನು ಬಂಧಿಸಿ ಅವಳ ಮುಖದ ತುಂಬ ಮುತ್ತಿಡಲು ಶುರು ಮಾಡುತ್ತಾನೆ. ಅವನ ಬಿಗಿ ಹಿಡಿತದಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು ಇಂಚರ, ಆದರೆ ಅವಳಿಂದ ಆಗುತ್ತಿರಲಿಲ್ಲ. ಸಂದೀಪ್ ಬಿಡು ನನ್ನ, ನಾನು ಹೋಗಬೇಕು, ನನಗೋಸ್ಕರ ವಿವಾನ್ ಕಾಯ್ತಾ ಇರ್ತಾನೆ, ಬಿಡು ಬಿಡು ಎಂದು ಕೊಸರಾಡುತ್ತಿದ್ದಳು. ಅವಳ ಮಾತನ್ನು ಲೆಕ್ಕಿಸದೆ ಇಂಚರಾಳ ಗೌನಿನ ಹಿಂದೆ ಇದ್ದ ಜಿಪ್ಪನ್ನು ಕೆಳಗೆ ಜಾರಿಸಿದ. ಮುಂದುವರಿಯುವುದು.